ಮರ ಹತ್ತಿದ್ದೀನಿ ಅಂತ ದಿಮಾಕು.
ಇಲ್ಲ.
ಅರ್ಧ ಎಳ್ನೀರೆಲ್ಲ ಹೋದು. ಗಂಜಿ ಹಾಕ ನಗಾಡ್ತಾ ಇದ್ದೇನೆ. ಎಳ್ನೀರು ತಗೊಂಡು ಎಸ್ಕೇಪ್ ಮಾಡ್ತಾ ಇದ್ದಾರೆ. ಜ್ವರ ಕೊಡ್ರೆ ಹೋಯ್ತವೆ.
ಹೊಟ್ಟೆ ಯಾಕ ತರ್ತಂಗ ಐತಿ.
ನೀರು ಬಿಡು ಅಂತ ಹೇಳಿತ್ ಮಾಮ ಜಟ್ಟಲ್ಲಿ. ಈ ಕಡೆನೂ ಬಿಟ್ಟಿವಿ, ಆ ಕಡೆನೂ ಬಿಟ್ಟಿವಿ. ಕಂಡಾರ್ ತೋಟಕ್ಕೆ ಎಳ್ನೀರು ಕುಡಿಯಕ್ಕೆ ಬಂದಿದೀವಿ ಇಲ್ಲಿ. ನಮ್ಮ ಅತ್ತೆ ಮಗ ಕರ್ಕೊಂಬಂದವನೆ, ಯಾರ್ದು ಅಂತ ಗೊತ್ತಿಲ್ಲ. ಮರ ಹಚ್ಚೋನ್ ಒಟ್ನಾಗೆ ನಮ್ದೇ ಅಂತವ. ಆಮೇಲೆ ಒಂದ್ಸಲ ಏನಂತಾನೆ, ಯಾವನಾರ ಬಂದು ಇಲ್ಲಿ ಬಿದ್ದು ಎದ್ದು ಓಡಾಗಣ ಅಂತವನಿಲ್ಲ, ಇಲ್ಲ ಎದ್ದು ಓಡಾಗಣ ಅಂತವನೆ. ಇವನ್ ನೋಡ್ರಿ ಹತ್ತವನೆ. ಮರ ಹತ್ತವ್ ಯಾವಾರ ನಿಮ್ಮ ಊರುಗಳಲ್ಲಿ, ಕಡೂರಲ್ಲಿ ಸುತ್ತಮುತ್ತ ಯಾವೇ ಎಷ್ಟೇ ಇಟ್ಟಿದ್ರು ಮರಗಳು ಹೇಳ್ರಿ, ಕೆಡವು ಎಸಿತಾನೆ ನೋಡ್ರಿ. ಹಿಂಗೆ ನಾವು ಹಿಡ್ಕೊಂಬೇಕು ಕ್ಯಾಚು ಕರ್ದಿ ಹೋಗ್ತವೆ. ತಡೆಯ ತಡೆ ಹಿಡ್ಕೊಂತಾರೆ, ಕ್ಯಾಚ್ ಹಿಡ್ಕೊಬೇಕು ತಡೆಯಲ್ಲಿ.
ನಾನು ಕಂಡು.
ಕ್ಯಾಚ್ ಹಿಡ್ಕ.
ಮುರು ಮುರು ಮುರ್ದು ಕೊಡ್ಲ ಹಂಗೆ.
ಮುರಿದ್ ಮುರಿದ್ ಕೊಡ್ಲಾ? ಹಾಂ.
ಮುಚ್ಚು ಮುಚ್ಚು ಮುಚ್ಚು.
ಏನು ಆಗಲ್ಲ ಹಿಡಿಯಪ್ಪ, ನಾವು ಹಿಡ್ಕೊಂಡಿಲ್ವೇ ನೋಡಿ ನೀನು ವಿಡಿಯೋದಾಗೆ. ಹಾಂ ಅಷ್ಟೇ ಶಿಷ್ಯ, ಹಂಗೆ ಹಿಡಿಯೋದು ಕಲಿ. ನೋಡ್ರಿ, ಸಣ್ಣ ಮಕ್ಳಾಗಿ ಬ್ಯಾಟ್ ಬಾಲ್ ಆಡೋದಕ್ಕೂ ಸಾರ್ಥಕ ಆಯ್ತು. ಇಲ್ಲಿ ಇವಾಗ ಎಳ್ನೀರು ಹಿಡಿತಾವ್ರೆ. ಲಾ ಪುರುಷ, ಮರ ಹತ್ತಿದ್ದೀನಿ ಅಂತ ದಿಮಾಕು.
ಇಲ್ಲ, ಬೇಗ ಕುಡ್ಕೋದಲ್ಲ ಇಲ್ಲಿ. ನಾ ತಡಿಲ್ಲ ತಡಿಲ್ಲ ಒಂದು ಸೆಕೆಂಡು. ಯಾವ ಹೆಗ್ಣ? ಇಲ್ಲ ಇಲ್ಲ, ಅವ್ರ ಮನೆಗೆ ಬರಕಡ್ದು. ಇಲ್ಲ ಬೇಗ. ಪುತ್ತಂಕಡಲ್ಲಿ ಇವನು ಯಾವನ್ಲ ನಿಧಾನಕ್ಕಲ್ಲ ಪುಟ್ಟಲ್ಲಿ.
ಇವನು ಯಾಕೆ ಹಿಂಗೆ ನಗಾಡ್ತಾನೆ?
ಬಿಡ.
ಇಲ್ಲ ಇಲ್ಲ. ಆ ಮೂರು ಎತ್ಕೊಂಬ. ಮುಚ್ಚು, ಮುಚ್ಚಲ್ಲ, ಏ, ಮುಚ್ಚಲ್ಲ. ಮುಚ್ಚಿ ಕೆಳಗೆ ಬಿಟ್ಟಿದ್ದೆ. ಎತ್ಕೊ ನಡಿ. ಅಲ್ಲಿ ಕುಡಿ ಕುತ್ಕೊಬೇಡ. ಕುತ್ಕೊಂಡು ಕುಡಿಯ ಮೇಲ್ಗಡೆ ತೋಟದಲ್ಲಿ ಬಾರ.
ಹ್ಞೂ ಹ್ಞೂ.
ಲೇ, ಎತ್ಕೊಂಡ್ ಬಾರ ಅಲ್ಲಿ ನೋಡಿ. ನೀನೇ ತಾನೇ ಎತ್ ಕೊಡ್ತೀನಿ ಅಂತ ಹೇಳ್ದೆ, ಎಲ್ಲಿಕ್ತ ನೋಡು.
ಎಳ್ನೀರು ಮತ್ತೆ ಸರಿಯಾಗಿದಾವೆ ಕಣಲ್ಲ.
ಸಿಗಾಗ.
ಸಿಹಿಯಾಗವೆ, ಜಾಸ್ತಿ ನೀರಿದಾವೆ, ಕುಡಿಯೋಕೆ ಆಗವಲ್ದು.
ಓ ಪುಟ್ಟ ಪುಟ್ಟ.
ಬಲಿತ. ಎಳ್ನೀರು ತಗೊಂಡು ಎಸ್ಕೇಪ್ ಮಾಡ್ತಾ ಇದ್ದಾರೆ. ಜೋರ ಕೊಡ್ರಿ, ಹೋಯ್ತವೆ. ಯಾವುದೇ ಸಣ್ಣ ಮರಗಳಿದ್ರೆ ಹೇಳ್ರಿ, ಎಷ್ಟೇ ಮರಗಳಿದ್ರು ಕೆಡತೀವಿ. ಒಂದು ಮರಕ್ಕೆ ಎಂತ ಅಂತಾನೆ ನಮಗೆ ಗೊತ್ತಿಲ್ಲ, ಅವನನ್ನೇ ಕೇಳಬೇಕು. ಇವು ನಾವು ಆ ಕಡೆಗೆ ಬಿಟ್ಟಿದ್ವು, ಇಲ್ಲಿ ಮೇಯ್ಕೊಂಬಂದವು ದನಗಳು. ಬಾ, ಬರ ಬರ. ನೀರು ಬಿಡು ಅಂತ ಹೇಳಿತ್ ಮಾಮ ಜಟ್ಟಲ್ಲಿ. ಈ ಕಡೆನೂ ಬಿಟ್ಟಿವಿ, ಆ ಕಡೆನೂ ಬಿಟ್ಟಿವಿ.
ಮಕ್ಕಿ ಕೊಡ್ತೀನಿ ಬಾಯಿ ಕಡೆಗೆ ಅಲ್ಲಾರು ಬರೋರು ನೀ ಬಾ ಸುಮ್ಮನೆ ನಿನ್ ಗಾಡಿನ.
ಇದ್ ನೋಡಿ. ಈ ಮರ ನಾವು ಒಂದು 17 ವರ್ಷದಿಂದ ಬಂದಿದ್ದು. ಸಣ್ಣ ಮರವಾಗಿದ್ದು, ಮುತ್ಕದ ಮರ, ಕೈಗೆ ಸಿಗೋದು. ಇವಾಗ ನೋಡ್ರಿ ಎಷ್ಟು ಹೈಟ್ ಬೆಳೆದೈತಿ, ಬಡ್ಡೆ ಎಷ್ಟಪ್ಪ ಐತಿ.
ತಲೆ ಎಲ್ಲ ಧೂಳು ಐತಲ್ಲ.
ಮಕ ಮಕ ಐತಿ, ತಲೆ ಇಲ್ಲ. ಅರ್ಧ ಎಳ್ನೀರೆಲ್ಲ ಹೋದು.
ಕುಡಿಯೋದೇ ಐತಿ ನೋಡಿಲ್ಲಿ. ಹಾಕಲ್ಲ ಕುಡಿ.
ಎಳ್ನೀರು ಚೆನ್ನಾಗವೆ.
ಸಖತ್ತಾಗಿದೆ.
ಮೆಟ್ನಾಗ ಹೊಡಿತಾರೆ.
ಅವು ಶಾವಂತಿ ಸುಳಮ್ಮ ನೋಡ್ತಾ
ಎಲ್ಲಿದ್ದಾಳೆ?
ಹಾ.
ಕೊಟ್ಬಿಡ್ತಾರೆ.
ಎಲ್ಲಿದ್ದಾಳಲ್ಲ? ಕುತ್ಕೊಂಡ್ರೆ ಕಾಣಿಸ್ತಾ ಅವಳಿಗೆ?
ಕಾಣಲ್ಲ. ಈ ಕಡೆಗೆ ಬರ್ರಿ, ಕಾಣಲ್ಲ.
ಆಹಾ, ಸಖತ್ತೈತೆ.
ನಮ್ಮ ನಾಯಿ ಬಂದೈತೆ. ಆ ನಾಯಿಗೆ ಏನೂ ಇಲ್ಲ, ಊಟ ತಂದಾಕಿದೀವಿ, ತಿಂದಿಲ್ಲ. ಇಲ್ಲಿ ಬಂದಾನೆ. ಅದ್ರಾಗ ನೋಡೋಣ, ಬಂಬ್ಲು ಗಂಜಿ ಏನಾರ ಐತಾ?
ಅಯ್ಯೋ ಕತೆ.
ಗಂಜಿ ಅಂತಂದಕ್ಕೆ ಹಾಕೋದು ನಗಾಡ್ತಾ ಇದ್ದಾನೆ.
ಸುಮ್ಮನೆ ಇರ್ಲ.
ಪಕ್ವತ್ ಮಾಡ್ತಾರೆ ನೋಡಿದ್ರೆ ಅವ್ರಿಗೆ ಹಾಕೊಡ್ತಾರೆ ಅಂತ ಕುತ್ಕೊಳ್ರಿ ಅಂತ ಅಂತವನೆ. ಅಲ್ಲಿ ಯಾರು ಕಾಣಿಸ್ತಿಲ್ಲ ನಿಮಗೆ, ಮನೆ ಅಲ್ಲಿದೆ ದೂರ.
ನಿಮ್ಮೇನ್ ಸರಗಲ್ಲ.
ತೊಳ್ತೋತಾರೆ.
ಹೊಟ್ಟೆ ಯಾಕ ತರ್ತಂಗ ಐತಿ ನೋಡಿಲ್ಲ.
ಒಬ್ಬನ್ ಕಷ್ಟದಲ್ಲಿ ಇಬ್ರಿಗೆ
ಬೈತಾಳೆ, ವಿಡಿಯೋ ಮಾಡಬೇಡ, ಅವೆಲ್ಲ ಹಾಕ್ಬೇಡ ಮತ್ತೆ.
ಮಗ, ಇಬ್ರಿಗೆ ಕಷ್ಟದಲ್ಲಿ ಒಬ್ರಿಗೆ ಲಾಭ.
ಆಗ್ತೀವಿ.
ಥು, ತಡೆ.
ಇವ್ರು ಯಾರಲ್ಲ ಕರೆ ಮಾಡ್ತೀಯಲ್ಲ ಇನ್ನ? ಏ, ಥು, ಇದು ಯಾರ ಇದು?
ಕೂಗಾಡ್ಬೇಡ ಕಳ್ಳ.
ಅದು ಹೊಡ್ಕೊಂಡಿತ್ತಲ್ಲ ಕೆಳಗಡೆ.
ಬೇರೆದಿಲ್ಲ ಕುಡ್ಲು ಅಲ್ಲಿ.
ಎಲ್ಲಿತ್ತ ಇದು? ಮುಂದೆ ಎಳ್ನೀರು ಬಿಡ್ಸಕ್ ಬರಲ್ಲ.
ಇನ್ನು ಎಳ್ನೀರು ಹಾಕೊಂಡು
ಆದ್ರೆ ಇದಾವೆ ತೆಗಿ.
ದನಗಳು ನೋಡ್ರಲ್ಲ.
ದನಗಳು ಇದಾವಲ್ಲ, ಅವೇನು ಊರ್ ಬಿಟ್ಟು ಹೋಗ್ತಾವ? ಝೂಮ್ ಹಾಕಿ ನೋಡ್ತಿದ್ದೀನಿ ತಡಿ.
ಇನ್ನೊಂದ್ 2 ವರ್ಷ ನಮ್ಮದ್ರೆಲ್ಲ ಬರ್ತೈತೆ, ಏನ್ ಟೆನ್ಷನ್ ಇರ್ಬೇಕಂತ.
ಇನ್ನು ಎರಡು ಅವೆ ಅಲ್ಲೇ.
ಅದೊಂದು ಕೇಳೋಣ ತೋರ್ಸಾಕ ಬರ್ಲೇಬಾರ್ದೆ.
ಎರಡವೆ, ಇನ್ನೊಂದು ಅದ್ರ ಹಿಂದೆ ಇರಬೇಕು ಅಂತ ಕಾಣುತ್ತೆ.
ಇನ್ನ ನಾಲ್ಕಿದಾವಲ್ಲ.
ಅಷ್ಟೇ. ಎಳ್ನೀರೆಲ್ಲ ಕುಡಿದು ಖಾಲಿ ಮಾಡೋಣ, ಭಾಳ ದಿನ ಆಗೈತಿ ಕುಡಿದಲೆ.
ಏ ಬಾಂಬೆ ಇದರ ಇಲ್ಲ ಕಂಡಲ್ಲಿ.
ಬೊಂಬ್ಲಿಲ್ವಾ?
ಇಲ್ಲ, ಗಂಜಿ ಇದು.
ಇಲ್ವಾ? ಯಾವ್ದಾರು ಕೊಚ್ಚಪ್ಪ, ನನಗೊಂದು ಕೊಚ್ಚ ಕೊಡಿ, ಚೆನ್ನಾಗಿರೋದು.
ಮುಚ್ಚು ಚಾರ್ಪಿಲ್ಲ.
ಏನು ಎರಡಾರು ಬೆಳ್ಳ ಕಾಣ್ತಿದ್ದೀರಿ ಕಳ್ಳ? ಹ್ಞೂ, ಯಾಕಪ್ಪ ನೆರಳಿ ಬಂದಿರೋದಕ್ಕೇನ ಕಣ? ನಿಜ.
ನೀನ ಕಪ್ಪು ಕಾಣಿಸ್ತಾ ಇರೋದು.
ಹ್ಞೂ.
ಹೋಗ್ತಾನೆ.
ಏ ಗಂಜಿ ಇಸ್ಕೊಳ್ಳ.
ಲಾ, ಈ ಕಡೆಗೆ ಮಾಡ. ಯಾವ ಇವನು?
ಅಲ್ಲಿ ಇಲ್ಲ ತಗೊಳ್ಳಿ.
ಅವ್ರದೇ ಕಣ ಹೊಲ ಅಲ್ಲಿ.
ಯಾರ್ದು?
ಅಲ್ಲಿ ಮೇಲ್ಗಡೆ ಈ ಥರ ಅಲ್ಲ.
ಎಲ್ಲವರು ಎಲ್ಲವರಲ್ಲ.
ತಲೆ ಜನ ಕುಡಿಯಲ್ಲ.
ಎಲ್ಲವರೆಲ್ಲ.
ಎಲ್ಲರೆಲ್ಲ ತಾ ಕುಡಿ.
ಮತ್ತೆ ಅಲ್ಲವ್ರು ಇಲ್ಲವ್ರೆ ಅಂತೀಯ.
ಇಲ್ಲಿ ಬೆಸ್ಕಲ್ ಕುಡೀಲಿ.
ಅಪ್ಪಿ, ಅದ್ರ ಗಂಜಿ ಇಲ್ಲ ಕಣ್ಲಾ, ಮುಟ್ಟಿಸ್ಲಿ.